ಈ ವಿಡಿಯೋದಲ್ಲಿ ಸರ್ಕಾರಿ ಶಾಲಾ ಮತ್ತು ಕಾಲೇಜುಗಳಲ್ಲಿ 19,679 ಹುದ್ದೆಗಳ ಭರ್ತಿಗಾಗಿ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ, ಅದ್ರ ಬಗ್ಗೆ ಕೂಡ ನೋಡೋಣ. ಜೊತೆಗೆ ಇತರ ಹುದ್ದೆಗಳಿಗೂ ಕೂಡ ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ, ಸಂಪೂರ್ಣ ಮಾಹಿತಿ ನೋಡೋಣ. ಜೊತೆಗೆ ಎಲ್ಲರೂ ಕಾಯ್ತಾ ಇರೋದು ಒಳ ಮೀಸಲಾತಿ ವರದಿ ಬಗ್ಗೆ. ಸೊ ಇದಕ್ಕೆ ಒಂದು ದಿನಾಂಕ ಫಿಕ್ಸ್ ಆಗಿದೆ, ಶೀಘ್ರದಲ್ಲಿ ಆ ದಿನಾಂಕ ಯಾವುದು ಅಂತ ಹೇಳ್ತೀನಿ ವಿಡಿಯೋದಲ್ಲಿ. ಸೊ ಆ ದಿನಾಂಕ ಮುಗಿದ ನಂತರ ಎಲ್ಲ ನೇಮಕಾತಿಗಳು ಕೂಡ ಸ್ಟಾರ್ಟ್ ಆಗ್ತವೆ. ಸೊ ಹಾಗಾದ್ರೆ ಎಲ್ಲ ಡಿಟೇಲ್ ಆಗಿರ್ತಕ್ಕಂಥ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. So let's begin. So ಮೊದಲನೇದಾಗಿ ಆರ್ಥಿಕ ಇಲಾಖೆಯಿಂದ ಅನುಮೋದಿತ ಹುದ್ದೆಗಳ ಬಗ್ಗೆ ನೋಡೋಣ. ಇಷ್ಟೆಲ್ಲ ಹುದ್ದೆಗಳು ಕಾದಿದ್ದಾವೆ. ನಾನು ಥಂಬ್ನೇಲ್ದಲ್ಲಿ ಕೊಟ್ಟಿದ್ದು ಬರೀ ಏನು ಅಂತಂದ್ರೆ ಟೀಚರ್ಸು ಮತ್ತು ಲೆಕ್ಚರರ್ಸ್ ಹುದ್ದೆಗಳ ಬಗ್ಗೆ ಮಾತ್ರ ಕೊಟ್ಟಿದ್ದೀನಿ. ಸೊ ಆದರೆ ಇಲ್ಲಿ ಏನು ಅಂತಂದ್ರೆ ಡಿಟೇಲ್ ಆಗಿ ಇದೆ. ಯಾವಂತಂದ್ರೆ ಸೊ PU college ಉಪನ್ಯಾಸಕರು, PU college ಉಪನ್ಯಾಸಕರ ಹುದ್ದೆಗಳು 804 ಇದಾವೆ. ಇದಕ್ಕೆ ಅನುಮೋದನೆ ಸಿಕ್ಕಿದ್ದು 2023ರಲ್ಲಿ. ಆ್ಯಂಡ್ ತಾಂತ್ರಿಕ ಕಾಲೇಜಿನ ಉಪನ್ಯಾಸಕರು ಟೋಟಲ್ ಹುದ್ದೆ 2000 ಇದಾವೆ. ಎಲ್ಲ ಒಳ ಮೀಸಲಾತಿಗಾಗಿ ಕಾಯ್ತಾ ಇದ್ದಾರೆ ಅಷ್ಟೇ. ಇದಕ್ಕೆ 2024ರ ಅನುಮತಿ ಸಿಕ್ಕಿದೆ. ಆಮೇಲೆ ನಾನು ಪದೇ ಪದೇ ಹೇಳ್ತಾನೆ ಇರ್ತೇನೆ, ಕ್ರೈಸ್ ವಸತಿ ಶಾಲೆಯಲ್ಲಿ ಹುದ್ದೆಗಳು ಖಾಲಿ ಇದಾವೆ 875. ಇದನ್ನ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ ಕೂಡ. ಸೊ ಇದಕ್ಕೆ 2024 ಅಕ್ಟೋಬರ್ದಲ್ಲಿ ಇದಕ್ಕೆ ಒಂದು ಮಾನ್ಯತೆ ಸಿಕ್ಕಿದೆ. ಅಂದರೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಏನು ಓಕೆ ಅಂತ ಹೇಳಿದೆ. ಆ್ಯಂಡ್ ಅಬಕಾರಿ ಉಪನಿರೀಕ್ಷಕರು, ಇದು ಜಸ್ಟ್ PU ಪದವಿ ಕ್ವಾಲಿಫಿಕೇಶನ್ ಇರುತ್ತೆ. ಸೊ ಟೋಟಲ್ಲು 268 ಹುದ್ದೆಗಳಿದಾವೆ, ಸೇಮ್. ಆ್ಯಂಡ್ ಅಬಕಾರಿ ಪೇದೆ PUC just. ಇಲ್ಲಿ ಖಾಲಿ ಇರ್ತಕ್ಕಂಥ ಹುದ್ದೆಗಳು 677 ಹುದ್ದೆಗಳು. ಆ್ಯಂಡ್ ನೀವು ಪ್ರಾಥಮಿಕ ಶಾಲಾ ಶಿಕ್ಷಕರು ಎಷ್ಟು ಆರ್ಥಿಕ ಇಲಾಖೆ ಅನುಮೋದನೆ ನೀಡಿದೆ ಅಂತಂದ್ರೆ 16,000 ಹುದ್ದೆಗಳಿಗೆ ಅನುಮೋದನೆ ನೀಡಿದೆ ಆರ್ಥಿಕ ಇಲಾಖೆ, 16,000 ಹುದ್ದೆಗಳಿಗೆ. ನೋಡಿ, ಅಂದ್ರೆ ಇದೆಲ್ಲ ಕಾಯ್ತಾ ಇರೋದು ಒಳ ಮೀಸಲಾತಿ ಜಾರಿಗೆ, ಅದು ಕೂಡ ಡೇಟ್ ಫಿಕ್ಸ್ ಆಗಿದೆ, ಅದ್ರ ಬಗ್ಗೆ ಕೂಡ ಹೇಳ್ತೀನಿ. ಆ್ಯಂಡ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪದವಿ, ಆ್ಯಂಡ್ ಇಲ್ಲಿ 600 ಹುದ್ದೆಗಳು. ಆ್ಯಂಡ್ ನೆಕ್ಸ್ಟ್ ಏನಂತಂದ್ರೆ ಪೊಲೀಸ್ ಪೇದೆ, PC ಅಂತ ನಾವೇನು ಕರಿತೀವಿ, ಪೊಲೀಸ್ ಕಾನ್ಸ್ಟೇಬಲ್ ಅಂತ ಕರಿತೀವಿ. ಸೊ ಇಲ್ಲಿ ಎಷ್ಟು ಅಂತಂದ್ರೆ 4,000 ಹುದ್ದೆಗಳು. ಇದಕ್ಕೂ ಕೂಡ ಜಸ್ಟ್ PUC qualification. And ಬಹಳ ಜನ ಕಾಯ್ತಾ ಇರ್ತಾರೆ SD FDA ಹುದ್ದೆಗಳು. ಇದಕ್ಕೆ PUC ಮತ್ತು ಡಿಗ್ರಿ ಇರ್ತದೆ. SDAಕ್ಕೆ PUC ಆದರೆ ಆ್ಯಂಡ್ ಡಿಗ್ರಿಗೆ FDA ಇರುತ್ತೆ. ಆ್ಯಂಡ್ ಇಲ್ಲೇನು ಅಂತ ಕೇಳಿದ್ರೆ 1000 ಹುದ್ದೆಗಳಿದಾವೆ. ಇದಕ್ಕೆ ಆರ್ಥಿಕ ಇಲಾಖೆ 2024 ಏಪ್ರಿಲ್ದಲ್ಲಿ ಅನುಮತಿಯನ್ನು ನೀಡಿದೆ. ಸೊ ಎಲ್ಲ ಹುದ್ದೆಗಳು ನೋಡಿದೆ. ಸೊ ಇದು ನಾನು ಇದೇ ಕ್ಯಾಲ್ಕುಲೇಟ್ ಮಾಡಿದಾಗ ಸುಮಾರು 25,000 ಹುದ್ದೆಗಳಾಗ್ತವೆ.
ಸೊ ಎಜುಕೇಷನ್ ಡಿಪಾರ್ಟ್ಮೆಂಟ್ ಬಿಟ್ಟು, ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ 19,000 ನಾನು ಹೇಳಿದ್ರಲ್ಲ 679. ಆದರೆ ಇದನ್ನ ಬಿಟ್ಟು ಟೋಟಲ್ 25,000 ಇದ್ದಾವೆ. ಹಾಗಾಗಿ ಇವೆಲ್ಲ ಹುದ್ದೆಗಳು ಕೂಡ ನೇಮಕಾತಿಗೆ ಹೊಸ್ತಿಲಲ್ಲಿ ನಿಂತಿದ್ದಾವೆ. ಸೊ ಶೀಘ್ರದಲ್ಲಿ ಒಳ ಮೀಸಲಾತಿ ಯಾವಾಗ ಪ್ರಕಟ ಆಗುತ್ತೆ ಹೇಳ್ತೀನಿ ಕೇಳಿ. ಆ್ಯಂಡ್ ನೆಕ್ಸ್ಟ್ ಬಂದ್ಬಿಟ್ಟು PM Shri ಕೇಂದ್ರೀಯ ವಿದ್ಯಾಲಯ ಅಂತ ಕೊಟ್ಟಿದ್ದಾರೆ ನೋಡಿ. PM Shri ಈ ಒಂದು ಎಲ್ಲ ಕಡೆ ಸ್ಕೂಲ್ಗಳದಾವ ನೋಡಿ ಇವು. ಸೊ ಇದು ಬೆಂಗಳೂರದಲ್ಲಿದೆ. ದೂರವಾಣಿ ಸಂಖ್ಯೆ ಕೂಡ ಕೊಟ್ಟಿದ್ದಾರೆ, 08025365053 ಅಂತ. ಆ್ಯಂಡ್ ಇಲ್ಲಿ ವಾಕ್ ಇನ್ ಇಂಟರ್ವ್ಯೂ ಅಂತ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಏನೇನು ಹುದ್ದೆಗಳು ಅಂತಂದ್ರೆ, ಸೊ ಇಂಟರ್ವ್ಯೂ ಯಾವಾಗಿದೆ ಅಂತ ಮೊದಲು ಹೇಳ್ತಾ ಹೋಗ್ತೀನಿ ನೋಡಿ. ಅಡ್ರೆಸ್ ಕೂಡ ಹೇಳಿದೆ ನಿಮಗೆ, 7/8/2025, ಅಂದ್ರೆ ನಾಳೆ ಹಿಡ್ದ ಆಗಸ್ಟ್ ಶುರು ಆಗುತ್ತಲ್ವಾ, ಆಗಸ್ಟ್ 7ನೇ ತಾರೀಕು ಇದ್ರ ಇಂಟರ್ವ್ಯೂ ಇದೆ. ಸೊ ಎಲ್ಲಿ ಇಂಟರ್ವ್ಯೂ ಹಾಜರಾಗಬೇಕು ಅಂತಂದ್ರೆ ನೋಡಿ, 7ನೇ ತಾರೀಕು ಆಯೋಜಿಸಲಾಗಿದೆ ಹೇಳಿದ್ದಾರೆ. ಅಭ್ಯರ್ಥಿಯು ವಿದ್ಯಾರ್ಹತೆಯ ದಾಖಲೆಗಳೊಂದಿಗೆ ತಮ್ಮ ಸ್ವಂತ ವೆಚ್ಚದಲ್ಲಿ ಹಾಜರಾಗುವುದು. ನೋಂದಣಿಯು ಬೆಳಿಗ್ಗೆ 8 ಗಂಟೆಗೆ ಆರಂಭವಾಗಲಿದೆ. 8 ಗಂಟೆಗೆ ನೋಂದಣಿ ಆರಂಭವಾಗುತ್ತೆ. ಎಲ್ಲಿ ಅಂತ ಅಡ್ರೆಸ್ ಕೊಟ್ಟಿದ್ದೀನಿ ನೋಡಿ, PM Shri Kendriya Vidyalaya MEG ಮತ್ತು ಕೇಂದ್ರ ಸೇಂಟ್ ಜಾನ್ಸ್ ರಸ್ತೆ, ಬೆಂಗಳೂರು. ಸೊ ಫೋನ್ ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ ಇಲ್ಲಿ ಯಾವ್ಯಾವ ಹುದ್ದೆಗಳ ಬಗ್ಗೆ ಇಂಟರ್ವ್ಯೂ ಇದೆ ಅಂತಂದ್ರೆ, ಸೊ ಇಲ್ಲಿ ನೋಡಿ, PGT ಇದೆ, TGT ಇದೆ, ಅಂಡ್ PRT ಇದೆ, ಬಾಲ್ವಾಟಿಕ ಅಂತೆ, ಮತ್ತೆ ಇತರೆ ಶಿಕ್ಷಕರು ಅಂತ ಎಲ್ಲ ಹುದ್ದೆಗಳ ಬಗ್ಗೆ ಒಂದು ಇಂಟರ್ವ್ಯೂ ಇದೆ. ಸೊ ಹಂಗಾದ್ರೆ ಸಬ್ಜೆಕ್ಟ್ಸ್ ಏನೇನು ಅಂತಂದ್ರೆ, PGT ಅಂತಂದ್ರೆ ಪೋಸ್ಟ್ ಗ್ರಾಜುಯೇಟ್ ಟೀಚರ್ಸು, ಇಲ್ಲಿ ರಾಜಕೀಯ ಶಾಸ್ತ್ರ, ರಸಾಯನಶಾಸ್ತ್ರ. TGT ಇಲ್ಲಿ ಇಂಗ್ಲಿಷ್ ಇದೆ, ಸಮಾಜ ವಿಜ್ಞಾನ ಇದೆ. Then PRT ಅಂತ ಇದೆ ನೋಡಿ, ಎಲ್ಲಾ ವಿಷಯಗಳು ಅಂತ ನೋಡಿ, ಎಲ್ಲಾ ವಿಷಯಗಳು PRTಯಲ್ಲಿ ಎಲ್ಲಾ ವಿಷಯಗಳು, ಬಾಲ್ವಾಟಿಕ ಅನ್ವಯಿಸುವುದಿಲ್ಲ ಅಂತ ಹೇಳಿದ್ದಾರೆ. ಇತರೆ ಶಿಕ್ಷಕರು ಕೂಡ ಬಹಳ ಜನ ಕೇಳ್ತಾ ಇರ್ತೀರಿ, ಆರ್ಟ್ ಟೀಚರು, ಮ್ಯೂಸಿಕ್ ಟೀಚರು ಅಂತ ಕೇಳ್ತಾ ಇರ್ತೀರಿ. ಸೊ ಇಲ್ಲಿ ನೋಡಿ ಎಲ್ಲ ರೀತಿ ಇದೆ ನೋಡಿ, ಕನ್ನಡ ಶಿಕ್ಷಕ, ನೃತ್ಯ ಕಲಾ ಶಿಕ್ಷಕ ಅಂಡ್ ಸಂಗೀತ ಶಿಕ್ಷಕ, AI teacher ಅಂತ ನೋಡಿ, ಅಂಡ್ ಕಂಪ್ಯೂಟರ್, ಸಂಗೀತ ಶಿಕ್ಷಕರು, ಎಲ್ಲ ರೀತಿಯ ಶಿಕ್ಷಕರ ಹುದ್ದೆಗಳಿಗೆ ಇಂಟರ್ವ್ಯೂ ಇದೆ 7ನೇ ತಾರೀಕು, ಆಗಸ್ಟ್ 7ನೇ ತಾರೀಕು. ಅಂಡ್ ನಿಮಗೆ ಹೆಚ್ಚಿನ ಮಾಹಿತಿಗಾಗಿ ಒಂದು ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ, www.megacentre.kvs.ac.in. ಇಲ್ಲಿ ನೀವು ಭೇಟಿ ನೀಡಬಹುದು ಅಂತ ಕೊಟ್ಟಿದ್ದಾರೆ. ಸೊ ಯಾರಾದ್ರೂ ಇದ್ರೆ ಭೇಟಿ ನೀಡ್ಬೋದು. ಅಂಡ್ ಇನ್ನೊಂದು ಯಾವುದು ಅಂತಂದ್ರೆ ಏಕಲವ್ಯ ಮಾದರಿ ವಸತಿ ಶಾಲೆ ಅಂತ ಹೇಳಿದ್ದಾರೆ. ಇದು ಬಜ್ಜನಹಳ್ಳಿ, ತಾಲೂಕು ಕೊರಟಗೆರೆ, ಜಿಲ್ಲೆ ತುಮಕೂರು ಅಂತ ಕೊಟ್ಟಿದ್ದಾರೆ ನೋಡಿ. ಇದು ಏಕಲವ್ಯ ಮಾದರಿ ವಸತಿ ಶಾಲೆ, EMRS ಅಂತ ಕರೀತಾರೆ. EMRS ಅಂತಂದ್ರೆ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ ಅಂತ ಕರೀತಾರೆ. ಸೊ ಇಲ್ಲಿ ಏನು ಅಂತ ಕೇಳಿದರೆ TGT ಮತ್ತು PET ಅಂತ ಹೇಳಿದ್ದಾರೆ. ಮಹಿಳೆ ಹುದ್ದೆಗೆ ಅರ್ಹ ಅಭ್ಯರ್ಥಿಗಳು ವಾಕ್ ಇನ್ ಇಂಟರ್ವ್ಯೂ ಅಂತ ಹೇಳಿದ್ದಾರೆ ನೋಡಿ. ಅಂಡ್ ಇಲ್ಲಿ ಯಾವಾಗಿದೆ ಅಂತ ಹೇಳ್ತಾ ಹೋಗ್ತೀನಿ ನೋಡಿ. ಅಭ್ಯರ್ಥಿಗಳು ತಮ್ಮ ಬಯೋಡಾಟಾ, ಮೂಲ ಪ್ರಮಾಣ ಪತ್ರಗಳು, ಎಲ್ಲ ಪ್ರಮಾಣ ಪತ್ರಗಳ ಒಂದು ಸೆಟ್ ಜೆರಾಕ್ಸ್ ಅಂತ ಹೇಳಿದ್ದಾರೆ.
ಎಲ್ಲ ಪ್ರಮಾಣ ಪತ್ರಗಳ ಒಂದು ಸೆಟ್ ಜೆರಾಕ್ಸ್ ಅನ್ನು ತಗೊಂಡ್ಬರ್ಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಎರಡು ಛಾಯಾಚಿತ್ರಗಳು ಅಂತ ಹೇಳಿದ್ದಾರೆ. ಅಂದ್ರೆ ಎರಡು photographs and walk in interview ಸಮಯದಲ್ಲಿ ತರಬೇಕು ಅಂತ ಹೇಳಿದ್ದಾರೆ. ಅಂಡ್ ಇಲ್ಲಿ ಏನು ಅಂತ ಕೇಳಿದರೆ ಸಂಭಾವನೆ, ನೀವು ಸಂಭಾವನೆ ನೋಡಿದ್ರೆ ನಿಮಗೆ ನೋಡಿ TGT 33,000 ಅಂತ ಹೇಳಿದ್ದಾರೆ ನೋಡಿ. TGTಗೆ ಎಷ್ಟು? 33,000 ರುಪೀಸ್ ಅಂತ ಹೇಳಿದ್ದಾರೆ. ಅಂಡ್ ಇಲ್ಲಿ ಸ್ಥಳ ಎಲ್ಲಿ ಅಂತ ಕೇಳಿದಾರೆ ಅಂದ್ರೆ ಇದು ಪೇಪರ್ನೇ ಬಂದಂತದ್ದು. ಸ್ಥಳ ಬಂದ್ಬಿಟ್ಟು ದಿನಾಂಕ ಸಮಯ ಎಲ್ಲ ಹೇಳ್ತೀನಿ ನೋಡಿ. Eklavya model residential school, Bajjanahalli. Date ಯಾವಾಗ, ಇಂಟರ್ವ್ಯೂ ಯಾವಾಗ ಇದೆ ಅಂತಂದ್ರೆ ಆಗಸ್ಟ್ 8ಕ್ಕಿದೆ. ಅದು ಮೊದಲು ತೋರಿಸಿದ್ದು ಆಗಸ್ಟ್ 7ಕ್ಕಿದೆ, ಇದು ಆಗಸ್ಟ್ 8ಕ್ಕಿದೆ ನೋಡಿ. ಆಗಸ್ಟ್ 8ನೇ ತಾರೀಕಿದೆ. ಬೆಳಗ್ಗೆ 9 ಗಂಟೆಯಿಂದ ಇಂಟರ್ವ್ಯೂ ಇರುತ್ತೆ. ಸೊ ನೋಡಿ, ಒಳ್ಳೆ ಸ್ಯಾಲ್ರಿ ಇದೆ, ನೀವು ಕೂಡ ಟ್ರೈ ಮಾಡ್ಬೋದು. ಓಕೆ, ಈಗ ನಾವು ನೆಕ್ಸ್ಟ್ ಹೋಗೋಣ. ಪ್ರಬುದ್ಧ ಭಾರತ ಎಜುಕೇಶನ್ ಸೊಸೈಟಿ ಅಂತ ಹೇಳಿದ ನೋಡಿ. ಪ್ರಬುದ್ಧ ಭಾರತ ಎಜುಕೇಶನ್ ಸೊಸೈಟಿ ಇಲ್ಲಿ ಏನು ಅಂತಂದ್ರೆ ಇದು ಬೋಧಿ ಟ್ರೀ ಅಂತೆ, pre primary, primary, English medium school ಅಂತ ಕೊಟ್ಟಿದ್ದಾರೆ. ಸೊ ಇದು ಲೊಕೇಶನ್ ಬಂದ್ಬಿಟ್ಟು ಎಲ್ಲಿ ಅಂತಂದ್ರೆ Vinayak Nagar, beside BSNL office, Belagavi ಅಂತ ಕೊಟ್ಟಿದ್ದಾರೆ. Vinayak Nagar, beside BSNL office, Belagavi. Post ಬಂದ್ಬಿಟ್ಟು ಹೆಡ್ ಮಿಸ್ಟ್ರೆಸ್ ಅಂತ ಕೊಟ್ಟಿದ್ದಾರೆ and head master for primary, pre primary ಒಂದೊಂದು ಪೋಸ್ಟ್ ಖಾಲಿ ಇದಾವೆ ಅಂತ ಹೇಳಿದ್ದಾರೆ. ಪ್ರೀ ಪ್ರೈಮರಿ ಒಂದು ಖಾಲಿ ಇದೆ ಅಂಡ್ ಪ್ರೈಮರಿ ಒಂದು. ಸೊ ಕ್ವಾಲಿಫಿಕೇಶನ್ ಏನು ಅಂತ ಕೇಳಿದ್ರೆ BA ಅಥವಾ BSc B.Ed, BA ಅಥವಾ BSc B.Ed ಅಂತ ಹೇಳಿದ್ದಾರೆ. ಅಂಡ್ ಎಕ್ಸ್ಪೀರಿಯನ್ಸ್ ಅವ್ರು ಹೇಳ್ತಾ ಇದ್ದಾರೆ 5 to 8 ಅಂತ ಹೇಳಿದ್ದಾರೆ, 5ರಿಂದ 8 ವರ್ಷ ಅಂತ ಹೇಳಿದ್ದಾರೆ. ಸೊ ಯಾರಾದ್ರೂ ಟ್ರೈ ಮಾಡ್ಬೋದು. And salary as per experience ಅಂತ ಕೊಡ್ತಾ ಇದ್ದಾರೆ. ಸಬ್ಮಿಟ್ ರೆಸ್ಯೂಮ್ ಆನ್ ವಾಟ್ಸಪ್ ಅಂತ ಹೇಳಿದ್ದಾರೆ. ಒಂದು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 9731613990 ಅಂತ ಕೊಟ್ಟಿದ್ದಾರೆ. ಅಂಡ್ ಇನ್ನೊಂದು ವಾಟ್ಸಪ್ ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, 9481275480. ಈ ನಂಬರ್ ಕೂಡ ಸಂಪರ್ಕ ಮಾಡಬಹುದು ಅಂತ ಹೇಳಿದ್ದಾರೆ. ಅಂಡ್ ಜೊತೆಗೆ ಇಮೇಲ್ ID ಕೂಡ ಕೊಟ್ಟಿದ್ದಾರೆ ನೋಡ್ರಿ, ಪ್ರಬುದ್ಧ ಭಾರತ edu2024@gmail.comಗೆ ಸಂಪರ್ಕ ಮಾಡು ವಿದಿನ್ 1 ವೀಕ್ ಅಂತ ಹೇಳಿದ್ದಾರೆ. ಇದು ರೀಸೆಂಟ್ ಆಗಿ ಪಬ್ಲಿಷ್ ಆದಂಥದ್ದು, ನೀವು ಟ್ರೈ ಮಾಡ್ಬೋದು. ಹೆಚ್ಚಿನ ಮಾಹಿತಿಗಾಗಿ ಒಂದು ನಂಬರ್ ಕೂಡ ಕೊಟ್ಟಿದ್ದಾರೆ ನೋಡಿ, ಈ ತನ ಹೇಳಿದೆ ಅದನ್ನೇ, ಅದೇ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸಹಿ ಕೂಡ ಮಾಡಿದ್ದಾರೆ, ಚೇರ್ಮನ್ PB society Belagavi ಅಂತ ಹೇಳಿದ್ದಾರೆ. ಇಂಟ್ರೆಸ್ಟೆಡ್ ಇದ್ದವರು ಟ್ರೈ ಮಾಡ್ಬೋದು.
ಆ್ಯಂಡ್ KLE, ಇದು ಬಹಳ ಫೇಮಸ್ ಸೊಸೈಟಿ ಇದು ಬೆಳಗಾವಿಯಲ್ಲಿ. ಇದರ ಫೋನ್ ನಂಬರ್ ಕೂಡ ಇದೆ ನೋಡಿ, ಯಾವುದು 08312404040 ಅಂತ ಹೇಳಿದ್ದಾರೆ. ಆ್ಯಂಡ್ ವೆಬ್ಸೈಟ್ ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ. ಸೊ ಇಲ್ಲಿ ಯಾವ್ಯಾವ ಪೋಸ್ಟ್ ಖಾಲಿ ಇದಾವೆ ಅಂತಂದ್ರೆ ನೋಡಿ, ಇದು ಇರೋದು ಲೊಕೇಶನ್ ಕೊಟ್ಟಿದ್ದಾರೆ ಅವರು. ಎಲ್ಲಿ ಕೊಟ್ಟಿದ್ದಾರೆ ಅಂತಂದ್ರೆ KLE Society Degree and PU College, Nagarbhavi, Bengaluru ಅಂತ ಹೇಳಿದ್ದಾರೆ. ನಾಗರಬಾವಿ, ಬೆಂಗಳೂರು. ಇಲ್ಲಿ ಖಾಲಿ ಇರ್ತಕ್ಕಂಥವು ಏನು ಅಂತಂದ್ರೆ ಇಂಗ್ಲಿಷ್ ಅಂತ ಹೇಳಿದ್ದಾರೆ, ಟು ಟೀಚ್ BCom students ಅಂತ ಹೇಳಿದ್ದಾರೆ. ಆಮೇಲೆ ಮ್ಯಾಥಮೆಟಿಕ್ಸ್, ಕೆಮಿಸ್ಟ್ರಿ ಇದೆ, to teach PUC students ಅಂತ ಹೇಳಿದ್ದಾರೆ. ಅದರ ತಕ್ಕಂಗೆ ಕ್ವಾಲಿಫಿಕೇಶನ್ ಕೂಡ ಕೊಟ್ಟಿದ್ದಾರೆ, ನೋಡ್ಬೋದು ನೀವು. ಆ್ಯಂಡ್ ಜೊತೆಗೆ ಕಾಮರ್ಸ್ ಇದೆ, to teach BCom and MCom ಅಂತ ಹೇಳಿದ್ದಾರೆ. ಸಾಕಷ್ಟು ಪೋಸ್ಟ್ಗಳು ಖಾಲಿ ಇದಾವೆ. ಆ್ಯಂಡ್ ಕಂಪ್ಯೂಟರ್ ಲೆಕ್ಚರ್ಸ್ಗೂ ಇದಾವೆ ನೋಡಿ, BCA ಅಥವಾ MCA ಸ್ಟೂಡೆಂಟ್ಸ್ಗೆ ನೀವು ಕಲಿಸ್ಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಇಂಗ್ಲೀಷ್ ಇದೆ, ಟು ಟೀಚ್ BCom students ಅಂತ ಹೇಳಿದ್ದಾರೆ. ಸೊ ಎಲ್ಲಕ್ಕೂ ಮಾಸ್ಟರ್ ಡಿಗ್ರಿ ಕ್ವಾಲಿಫಿಕೇಶನ್ ಬೇಕು. ಯಾಕಂದ್ರೆ ಇವೆಲ್ಲ ಕಾಲೇಜ್ದಲ್ಲಿ ಇರ್ತಕ್ಕಂಥ ವೇಕೆನ್ಸಿ ಇರೋದ್ರಿಂದ ನಿಮಗೆ ಮಾಸ್ಟರ್ ಡಿಗ್ರಿ ಬೇಕಾಗುತ್ತೆ. ಸೊ ಜೊತೆಗೆ BEd ಕೂಡ ಬೇಕಾಗುತ್ತೆ. ಹಾಗಾದ್ರೆ ನೀವೇನ್ ಮಾಡಬೇಕು ಅಂತ ಕೇಳಿದ್ರೆ, ಸ್ಯಾಲ್ರಿ ನೋಡಿ, ಸ್ಯಾಲ್ರಿ ಎಕ್ಸ್ಪೀರಿಯನ್ಸ್ ಡಿಪೆಂಡ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಂಡ್ ರೆಸ್ಯೂಮ್ ಅನ್ನ ನೀವು ಸ್ಕ್ಯಾನ್ಡ್ ಕಾಪೀಸ್, ನಿಮ್ಮ ಒಂದು ಡಾಕ್ಯುಮೆಂಟ್ಸ್ ಏನದಾವೆ, ಡಿಗ್ರಿದು, ಮಾಸ್ಟರ್ ಡಿಗ್ರಿದು, ಅವೆಲ್ಲ ಸ್ಕ್ಯಾನ್ ಮಾಡ್ಕೊಂಡು ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಸೊ ಎಲ್ಲಿ ತನಕ ಟೈಮ್ ಕೊಟ್ಟಿದ್ದಾರೆ ಅಂತಂದ್ರೆ, ಲಾಸ್ಟ್ ಡೇಟ್ ಸಬ್ಮಿಷನ್ಗೆ ಇದೇ ತಿಂಗಳ, ಅಂದ್ರೆ ಆಗಸ್ಟ್ 7ನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಒಂದು ಇದು ಇಮೇಲ್ ID ಕೂಡ ಕೊಟ್ಟಿದೆ ನೋಡಿ. ಅಂಡ್ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದೇ ಇರ್ತವೆ ಇಲ್ಲಿ. ಸೊ ಹಾಗಾಗಿ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, 9845148987 ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಆಮೇಲೆ ಇದರ ಚೇರ್ಮನ್ ನಿಮ್ಗೆ ಗೊತ್ತೇ ಇದೆ, ಫೇಮಸ್ ಅವರು. ಆ್ಯಂಡ್ ಸೊ ಯಾರಾದ್ರೂ ಇದ್ರೆ ಟ್ರೈ ಮಾಡಿ. ಇದು ಬಂದಿದ್ದು 30ನೇ ತಾರೀಕು, ಅಂದ್ರೆ ಆಕ್ಚುಲಿ 31ಕ್ಕೆ ಇವತ್ತ ಬಂದಿದೆ. ಟ್ರೈ ಮಾಡ್ಬೋದು. ಆ್ಯಂಡ್ ಗುರು ಬಸವೇಶ್ವರ ಶಿಕ್ಷಣ ಸಂಸ್ಥೆ ಹುಲಸೂರು ಅಂತಿದೆ ಇದು. ಇದು ಏಡೆಡ್ ಸ್ಕೂಲ್ ಇದು, ತಾಲೂಕ್ ಬಸವ ಕಲ್ಯಾಣ, ಜಿಲ್ಲೆ ಬೀದರ್ ಅಂತ ಹೇಳಿದ್ದಾರೆ. ಸೊ ಇದಕ್ಕೆ ಇನ್ನೂ ಟೈಮ್ ಇದೆ. ಸೊ ಅದಕ್ಕಾಗಿ ನಾನು ಇದ್ರ ಬಗ್ಗೆ ಮತ್ತೆ ಹೇಳ್ತಾ ಇದ್ದೀನಿ. ಹಿಂದಿ ಪಂಡಿತ ಶಿಕ್ಷಕರು ಅಂತ ಹೇಳಿದ್ದಾರೆ. BA BEd, ಇದು ಮೀಸಲಾತಿ ಯಾವ್ದು ಅಂತಂದ್ರೆ SC ಇದೆ. ಗಣಿತ ಶಿಕ್ಷಕರು BSc BEd ಅಂತೆ. ಇದು JBK ಪ್ರೌಢಶಾಲೆ ಬಸವ ಕಲ್ಯಾಣ ಅಂತ ಹೇಳಿದ್ದಾರೆ. ಇಲ್ಲಿ ಮೀಸಲಾತಿ ಬಂದ್ಬಿಟ್ಟು ಜನರಲ್ ಇದೆ ನೋಡಿ. ಗಣಿತ ಶಿಕ್ಷಕರು ಜನರಲ್ ಇದೆ, ಅಂದ್ರೆ ಯಾರು ಬೇಕಾದ್ರೆ ಅಪ್ಲೈ ಮಾಡಿ, BSc BEd qualification ಇರಬೇಕು ಅಂತ ಹೇಳಿದ್ದಾರೆ. ಜೊತೆಗೆ ಇನ್ನೊಂದು ಮಾತು ಹೇಳ್ತಾರೆ ಅವರು, ಏನು ಅಂತಂದ್ರೆ ಸಾಮಾನ್ಯ ಅಭ್ಯರ್ಥಿಗಳು ಎರಡನೇ ಪೋಸ್ಟ್ ಜನರಲ್ ಇದೆ, ಇವರು 1000 ರುಪೀಸ್ DD ಅನ್ನ ತೆಗೆಸ್ಕೊಡ್ಬೇಕು ಅಂತ ಹೇಳಿದ್ದಾರೆ ಜನರಲ್ ಇದ್ದವರು. ಅಂಡ್ SC ST ಅಭ್ಯರ್ಥಿಗಳು 500 ರುಪೀಸ್ ಅಂತ ಹೇಳಿದ್ದಾರೆ. ಹಾಗಾದ್ರೆ ಒಂದು ಪ್ರತಿಯನ್ನ ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರು ಬೀದರ್ ಇವರಿಗೆ ಸಲ್ಲಿಸುವುದು ಅಂತ ಹೇಳಿದ್ದಾರೆ ನೋಡ್ರಿ. ಸೊ ಹಾಗಾಗಿ ಯಾರಾದ್ರೂ ಇದ್ರೆ ನೀವು ಸಲ್ಲಿಸ್ಬೋದು. ನೆಕ್ಸ್ಟ್ ನಾವು ಬರೋಣ, "We are hiring teachers" ಅಂತ ಹೇಳಿದ್ದಾರೆ. ಇಲ್ಲಿ ಸಬ್ಜೆಕ್ಟ್ಸ್ ಬಂದ್ಬಿಟ್ಟು ಇಂಗ್ಲಿಷ್ ಇದೆ, BA ಅಥವಾ MA BEd ಅಂತ ಹೇಳಿದ್ದಾರೆ.
ಜೊತೆಗೆ ಇನ್ನೊಂದು ಯಾವುದು ಅಂತಂದ್ರೆ EVS teacher ಅಂತ ಹೇಳಿದ್ರೆ ಒಂದು ಪೋಸ್ಟ್ ಇದೆ. Accommodation available for lady teacher ಅಂತ ಹೇಳಿದ್ದಾರೆ. ಎಲ್ಲ ಅಕಾಮಡೇಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ. ಗುಂಡ್ಲುಪೇಟೆ, ಇದು ಲೊಕೇಶನ್ ಬಂದ್ಬಿಟ್ಟು, ಸ್ಕೂಲ್ ಲೊಕೇಶನ್ ಬಂದ್ಬಿಟ್ಟು ಗುಂಡ್ಲುಪೇಟೆ ಇದೆ. ಸೊ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, 9916283351. ಈ ನಂಬರ್ಗೆ ಸಂಪರ್ಕ ಮಾಡಬಹುದು. ಅಂಡ್ ವಾಂಟೆಡ್ ಟೀಚರ್ಸ್ ಅಂತ ಹೇಳಿದ್ದಾರೆ. ವಾಂಟೆಡ್ ಟೀಚರ್ಸ್ ಅಂದ್ರೆ ಎಲ್ಲಿ ಅಂತ ಕೇಳಿದ್ರೆ CBSE residential school, Chandan, Lakshmeshwar, district Gadag. So ಲಕ್ಷ್ಮೇಶ್ವರದಲ್ಲಿ ಖಾಲಿ ಇದೆ. ಸಬ್ಜೆಕ್ಟ್ಸ್ ಬಂದ್ಬಿಟ್ಟು ಇಂಗ್ಲಿಷ್ ಇದೆ ಅಂಡ್ then Hindi ಇದೆ, ಫಿಸಿಕಲ್ ಎಜುಕೇಶನ್ ಇದೆ, ಜೊತೆಗೆ ಕಾರ್ ಡ್ರೈವರ್ಸ್ ಕೂಡ ಇದೆ ನೋಡಿ. ಅಂಡ್ ಅಡಿಗೆ ಸಿಬ್ಬಂದಿ ಕೂಡ ಖಾಲಿ ಇದೆ, ಕುಕ್ಸ್ ಅಂತ ಹೇಳಿದ್ದಾರೆ, ಲೇಡೀಸ್ ಅಂಡ್ ಜೆಂಟ್ಸ್ ಅಂತ ಹೇಳಿದ್ದಾರೆ. ಸೊ ಅವ್ರ ಕ್ವಾಲಿಫಿಕೇಶನ್ ಬಂದ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. Teaching post BE, MBA, BBA, BCA, BCom, MCom, diploma, all graduate ಅಂತ ಹೇಳಿದ್ದಾರೆ. ಎನಿ ಡಿಗ್ರಿ ಇದ್ರು ಕೂಡ ನಡೆಯುತ್ತೆ. And post graduate, master degree ಕೂಡ ಅಂತ ಹೇಳಿದ್ದಾರೆ. And with or without B.Ed can also apply. B.Ed ಇದ್ರೂ ಅಪ್ಲೈ ಮಾಡಿ, B.Ed ಇಲ್ಲದೆ ಇದ್ರು ಕೂಡ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. ಅಂಡ್ ಇಲ್ಲಿ ಏನು ಅಂತಂದ್ರೆ ನೀವು ಹೆಚ್ಚಿನ ಮಾಹಿತಿಗೆ ಇಲ್ಲಿ ನಂಬರ್ಸ್ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಬಹುದು. ಇಲ್ಲಿ ನೋಡಿ, ಫೋನ್ ನಂಬರ್ ಕೂಡ ಇದೆ ನೋಡಿ. ಒಂದು ನಂಬರ್ ಹೇಳ್ತೇನೆ ನಾನು, 9448432414. ಆಮೇಲೆ ಇದು ಫೋನ್ ನಂಬರ್ ಮಾಡಿ ನೀವು ಕಾಂಟ್ಯಾಕ್ಟ್ ಮಾಡಿ ಇಂಟರ್ವ್ಯೂ ಡೇಟ್ ಅದು ಕೇಳ್ಕೋಬಹುದು ಅಂತ ಹೇಳಿದ್ದಾರೆ. ಕನ್ಫರ್ಮ್ the interview date ಅಂತ ಹೇಳಿದ್ದಾರೆ. ಅವ್ರು ಇಂಟರ್ವ್ಯೂ ಡೇಟ್ ಇಲ್ಲಿ ಪೇಪರ್ನೇ ಕೊಟ್ಟಿಲ್ಲ, ನೀವು ಫೋನ್ ನಂಬರ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೋಬಹುದು. ಅಂಡ್ ಇಲ್ಲಿ ಮೇಲ್ ID ಕೂಡ ಇದೆ, ಇದಕ್ಕೂ ಕೂಡ ನೀವು ಹೆಚ್ಚಿನ ಮಾಹಿತಿ ಪಡ್ಕೋಬಹುದು. ಮೂರು ನಂಬರ್ಸ್ ಕೊಟ್ಟಿದ್ದಾರೆ, ಇದ್ರ ಮೇಲೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳ್ಕೋಬಹುದು. ಜೊತೆಗೆ ಇನ್ನು ಇಲ್ಲಿ ನೋಡಿ, ಓಕೆ, ಇಲ್ಲಿ ಸಾಕಷ್ಟು ಟೀಚರ್ಸ್ ಹುದ್ದೆಗಳನ್ನ ಕರೆದಿದ್ದಾರೆ ನೋಡಿ. ಪೆರುಮಳ ವಿದ್ಯಾ ಅಂತ ಹೇಳಿದ್ರೆ, ನಿಕೇತನ್ ಅಂತ ಕೊಟ್ಟಿದ್ದಾರೆ ನೋಡಿ. ಇದು ಇರೋದು ಲೊಕೇಶನ್ ಬಂದ್ಬಿಟ್ಟು ಬೆಂಗಳೂರದಲ್ಲಿದೆ. ಸೆಕೆಂಡ್ ಕ್ರಾಸ್, ಸಾಯಿಬಾಬಾ ನಗರ, ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅವ್ರೇನ್ ಹೇಳ್ತಾರೆ ಅಂತಂದ್ರೆ ವಾಂಟೆಡ್ ಲೇಡಿ ಮ್ಯಾಥ್ಸ್ ಟೀಚರ್ಸ್ ಅಂತ ಹೇಳಿದ್ದಾರೆ. Lady maths teacher PCM hand ಬೇಕಂತ ಹೇಳಿದ್ದಾರೆ for primary and high school ಅಂತ ಹೇಳಿ. ಅಪ್ಲೈ ಇಮಿಡಿಯೇಟ್ಲಿ ಅಂತ ಕೊಟ್ಟಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಕೊಟ್ಟಿದ್ದಾರೆ ನೋಡ್ರಿ. 886701088 ಅಂತ ಹೇಳಿದ್ದಾರೆ, 188. ಸೊ ನೀವು ಯಾರಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಅಂಡ್ ಇಲ್ಲಿ ಕೂಡ ಇದೆ ನೋಡಿ, wanted English medium trained untrained lady teachers ಅಂತ ಹೇಳಿದ್ರೆ to teach Hindi for high school and computer faculty ಕೂಡ ಬೇಕಾಗಿದ್ದಾರೆ. NTT ಕೂಡ ಆಧಾರ್ ಬೇಕಾಗಿದ್ದಾರೆ ಅಂತ ಹೇಳಿದ್ದಾರೆ. ಸೊ D.Ed B.Ed ಎಲ್ಲ ಹೇಳಿದ್ದಾರೆ ನೋಡಿ. D.Ed B.Ed ಆದವರು, salary with PF, ESI facility ಎಲ್ಲ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ನಂಬರ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಮೊಬೈಲ್ ನಂಬರ್ಸ್ ಕೂಡ ಇದೆ ನೋಡಿ, 709439026 ಏನು 2, ಇವೆರಡು ನಂಬರ್ ಕಾಂಟ್ಯಾಕ್ಟ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಲಾರೆನ್ಸ್ ಹೈಸ್ಕೂಲ್ ಅಂತಿದೆ, ICSE international school ಇದು, HSR Koramangala ಅಂತ ಹೇಳಿದ್ದಾರೆ. ಇಲ್ಲಿ ಕೂಡ ಇಂಗ್ಲೀಷ್ ಟೀಚರ್ ಬೇಕಾಗಿದ್ದಾರಂತೆ. ಸೊ ಯಾರಾದ್ರೂ ಸಂಪರ್ಕ ಮಾಡ್ಬೋದು. ಮೊಬೈಲ್ ನಂಬರ್ ಕೂಡ ಕೊಟ್ಟಿದ್ದಾರೆ, 8971485310. ಸೊ ಆಮೇಲೆ ಇಲ್ಲಿ ಮೇಲ್ ID ಕೂಡ ಕೊಟ್ಟಿದ್ದಾರೆ, ಮೇಲ್ ID ಕೂಡ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಜೊತೆಗೆ the Mysuru education society ಅಂತ ಹೇಳಿದ್ದಾರೆ, ಮಲ್ಲೇಶ್ವರಂ ಬೆಂಗಳೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಫುಲ್ ಟೈಮ್ ಬೇಕಾಗಿದ್ದಾರಂತೆ, ಕಂಪ್ಯೂಟರ್ ಸೈನ್ಸು ಎಲ್ಲ ಹೇಳಿದ್ದಾರೆ. ಸೊ ಯಾರಾದ್ರೂ ಇದ್ರೆ ಟ್ರೈ ಮಾಡಿ. And Holy Angels High School, Hampi Nagar, Vijayanagara ಅಂತ ಹೇಳಿದ್ದಾರೆ, ಬೆಂಗಳೂರು. ಇಲ್ಲಿ ಕೂಡ mathematics, Kannada, science, BA B.Ed, MA B.Ed ಎಲ್ಲ ಹೇಳಿದ್ದಾರೆ ನೋಡಿ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದಾವೆ ನೋಡಿ, ನಂಬರ್ಸ್ಗೆ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಬೋದು. And best science, maths, Hindi, physical teacher ಅಂತ ಕೊಟ್ಟಿದ್ದಾರೆ. ದಾಸರಹಳ್ಳಿಯಲ್ಲಿ ಇದೆ ಇದು. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದಾವೆ, ಕಾಂಟ್ಯಾಕ್ಟ್ ಮಾಡ್ಬೋದು. ವಾಂಟೆಡ್ ಟೀಚಿಂಗ್ ಸ್ಟಾಫ್ ಅಂತ ಹೇಳಿದ್ದಾರೆ, ಇಲ್ಲಿ ಕೂಡ ಇದಾವೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡ್ಬೋದು. ನಾನು ಹೇಳಿದ್ದೆ, ಒಳ ಮೀಸಲಾತಿ ವರದಿ ಸಲ್ಲಿಕೆಯಾದ 20 ದಿನಗಳಲ್ಲಿ ಜಾರಿ ಅಂತ ಹೇಳಿದ್ದಾರೆ. ಸಲ್ಲಿಕೆ ಆದ ಅಂತ ಸಲ್ಲಿಕೆ ದಿನ ಕೂಡ ಹೇಳ್ತೇನೆ ನಿಮಗೆ. ಆ್ಯಂಡ್ ಇಲ್ಲಿ ಅರ್ಜಿ ಆಹ್ವಾನ ವಿಶ್ವೇಶ್ವರಯ್ಯ ಇಂಜಿನಿಯರಿಂಗ್ ಕಾಲೇಜ್ ಅಂತ ಹೇಳಿದ್ದಾರೆ. ಸೊ ಯಾರಾದರೂ ಸಲ್ಲಿಸ್ಬೋದು. ಇಲ್ಲಿ ಅತಿಥಿ ಉಪನ್ಯಾಸಕರ ಹುದ್ದೆ ಆಗಸ್ಟ್ 2ರವರೆಗೆ ಸಲ್ಲಿಸೋದೈತ್ರಿ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಸಲ್ಲಿಸ್ಬೋದು. ನೇರ ಸಂದರ್ಶನ ಇದೆ ನೋಡಿ. ಈಗ ಕೆಲವರಿಗೆ ಟಿವಿಯಲ್ಲಿ ಹೋಗಿ ನಾನು ಫೇಸ್ ತೋರಿಸ್ಬೇಕಂತ ಆಸೆ ಇರುತ್ತೆ. ಸೊ ನೇರ ಸಂದರ್ಶನ ಬೇಕಾಗಿದ್ದಾರೆ ಅಂತ ಕೊಟ್ಟಿದ್ದಾರೆ. ಇದು ಗುಡ್ ನ್ಯೂಸ್ ಕನ್ನಡ ಅಂತ. ಇಲ್ಲಿ ನಿರೂಪಕಿಯರು ಬೇಕಾಗಿದ್ದಾರೆ. ನಿರೂಪಕಿಯರು ಯಾವುದೇ ವಿಷಯದಲ್ಲಿ ಪದವಿ ಹೊಂದಿರಬೇಕು ಅಂತ ಕೊಟ್ಟಿದ್ದಾರೆ. ಯಾವುದೇ ವಿಷಯದಲ್ಲಿ ಪದವಿ, ಕನ್ನಡ ಭಾಷೆಯ ಸ್ಪಷ್ಟ ಉಚ್ಚಾರಣೆ ಅಂತ ಕೊಟ್ಟಿದ್ದಾರೆ. ವರದಿಗಾರರು ಅಂತ ಕೊಟ್ಟಿದ್ದಾರೆ. ಯಾವುದೇ ವಿಷಯದಲ್ಲಿ ಪದವಿ, ಪ್ರಸಕ್ತ ವಿದ್ಯಮಾನಗಳ ಜ್ಞಾನ ಅಂತ ಕೊಟ್ಟಿದ್ದಾರೆ. ಕ್ಯಾಮ್ರಾಮನ್ನು, ವಿಡಿಯೋ ಎಡಿಟರ್ಸ್ ಅಂತ ಕೊಟ್ಟಿದ್ದಾರೆ. ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇದೆ ನೋಡಿ. ಗುಡ್ ನ್ಯೂಸ್ ಕನ್ನಡ ಅಂತ ಚಾನಲ್ ಇದು. ಸೊ ಕಾಂಟ್ಯಾಕ್ಟ್ ನಂಬರ್ಗೆ ಹೆಚ್ಚಿನ ಮಾಹಿತಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇದು ಈ ಲೊಕೇಶನ್ ಬಂದ್ಬಿಟ್ಟು ಮೈಸೂರದಲ್ಲಿದೆ. ಇನ್ನು ಸೇಲ್ಸ್ ಅಸಿಸ್ಟೆನ್ಸು, ಸೇಲ್ಸ್ ಎಕ್ಸಿಕ್ಯೂಟಿವ್ ಸಾಕಷ್ಟು ಹುದ್ದೆಗಳಿದಾವೆ. ವಾಕಿನ್ ಇಂಟರ್ವ್ಯೂ ಅಂತ ಕೊಟ್ಟಿದ್ದಾರೆ. ಆಗಸ್ಟ್ 3ಕ್ಕೆ ಇಂಟರ್ವ್ಯೂ ಇದೆ, ಬೆಳಗ್ಗೆ 11ರಿಂದ ಸಂಜೆ 6. ಅರ್ಜಿಗಳನ್ನು ಸಲ್ಲಿಸಬೇಕು. ಹೆಚ್ಚಿನ ಮಾಹಿತಿಗಾಗಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಕೊಟ್ಟಿರ್ಬೋದು ಅಂತ ಅನ್ಕೋತೀನಿ. ಓಕೆ, ಇಲ್ಲಿ ಒಂದು ಅಡ್ರೆಸ್ ಕೂಡ ಕೊಟ್ಟಿದ್ದಾರೆ, ರಿಚ್ಮಂಡ್ ರಸ್ತೆ, HSR layout ಕೊಟ್ಟಿದ್ದಾರೆ.
ನೆಕ್ಸ್ಟ್ ಬಂದ್ಬಿಟ್ಟು ಜಾಬ್ ಸರ್ಚ್ ಅಂತ ಕೊಟ್ಟಿದ್ದಾರೆ. ಬಾರ್ಡರ್ ಸೆಕ್ಯೂರಿಟಿ BSF, ಇಲ್ಲಿ 3000ಕ್ಕಿಂತ ಅಧಿಕ ಹೆಚ್ಚು ಹುದ್ದೆಗಳು ಅಂತ ಹೇಳಿದ್ದಾರೆ. ಅಂಡ್ ಇಲ್ಲಿ ಕಾನ್ಸ್ಟೇಬಲ್ ಹುದ್ದೆಗಳು ಅಂತ ಹೇಳಿದ್ದಾರೆ, 3588 ಹುದ್ದೆಗಳು. ಪುರುಷ ಅಭ್ಯರ್ಥಿಗಳಿಗೆ 3406, ಮಹಿಳಾ ಅಭ್ಯರ್ಥಿಗಳಿಗೆ 182. ಆಮೇಲೆ ಇನ್ನೊಂದು ಏನು ಅಂತ ಕೇಳಿದರೆ, ಜನರಲ್ ಮತ್ತು OBC ವರ್ಗದ ಅಭ್ಯರ್ಥಿಗಳಿಗೆ 100 ರೂಪಾಯಿ ನಿಗದಿಪಡಿಸಲಾಗಿದೆ. 100 ರೂಪಾಯಿ ರೀ, ಹೌದಾ? ಜನರಲ್ ಮತ್ತು OBC ಅವ್ರಿಗೆ. ಅಂಡ್ ಇನ್ನು ಮೀಸಲಾತಿ ಅರ್ಜಿ ಶುಲ್ಕದಿಂದ ವಿನಾಯಿತಿ ನೀಡಲಾಗಿದೆ. ಉಳ್ಕಿದ ಯಾವ್ದವಲ್ರಿ, SC ST 1 ರೂಪಾಯಿ ಇಲ್ಲ, ಫ್ರೀಯಾಗಿ ಹಾಕ್ಬೋದು ಅರ್ಜಿ. ಆಮೇಲೆ ಅರ್ಜಿ 10ನೇ ತರಗತಿ ಪಾಸ್ ಆಗಿರ್ಬೇಕು ಅಂತ ಹೇಳಿದರೆ, 18ರಿಂದ 25 ವರ್ಷ, ಪೇಮೆಂಟ್ ಸರ್ಕಾರಿ ವೇತನ ಇರುತ್ತೆ 21,700ರಿಂದ 69,100. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಬಂದ್ಬಿಟ್ಟು 23 ಆಗಸ್ಟ್ 2025, 23 ಆಗಸ್ಟ್ 2025. ಸೊ ಇಲ್ಲಿ ಏನು ಅಂತಂದ್ರೆ ಒಂದು ಅರ್ಜಿ ಸಲ್ಲಿಸಲು ಡೈರೆಕ್ಟ್ ಲಿಂಕ್ ಕೊಟ್ಟಿದ್ದಾರೆ ನೋಡ್ರಿ. ಇದು ಜಸ್ಟ್ BSF recruitment ಹೊಡೆದ್ರು ಅಂತ ಕೂಡ ಬಂದ್ಬಿಡ್ತದ್ರಿ. ಗೂಗಲ್ದಾಗ BSF recruitment ಹೊಡೆದು ಕೂಡ ನೀವು ಅರ್ಜಿ ಆನ್ಲೈನ್ ಕೂತಲ್ಲೇ ಸಲ್ಲಿಸಬಹುದು. ಅರ್ಜಿ ಡೈರೆಕ್ಟ್ ಲಿಂಕ್ ಕೂಡ ಇದೆ ಅಲ್ಲಿ. ಅಂಡ್ ಇನ್ನು ಅರ್ಜಿ ಆಹ್ವಾನ ಅಂತ ಹೇಳಿದ್ರೆ, ರಾವ್ ಬಹದ್ದೂರ್ ಗುಬ್ಬಿ ತೋಟದ ಸರ್ವ ಧರ್ಮ ಸಂಸ್ಥೆ ಇದು. ಉಚಿತ ವಸತಿ ನಿಲಯಕ್ಕೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಉಚಿತ ವಸತಿ ನಿಲಯ ಅಂತ ಹೇಳಿದರೆ BE, BSc Agri, MB, MBA ಅಂತ ಕೊಟ್ಟಿದ್ದಾರೆ. ಯಾವುದೇ ಪದವಿ, ಸ್ನಾತಕೋತ್ತರ ಪದವಿ ಅಂತ. ಬಡ ವೀರಶೈವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅರ್ಜಿಯನ್ನು ಸಲ್ಲಿಸಬಹುದು. ಹೆಚ್ಚಿನ ಮಾಹಿತಿಗೆ ಕಾಂಟ್ಯಾಕ್ಟ್ ನಂಬರ್ ಕೂಡ ಕಾಂಟ್ಯಾಕ್ಟ್ ಮಾಡಬಹುದು. ಅಂಡ್ ಇನ್ ಅಪ್ಲಿಕೇಶನ್ಸ್ are invited ಅಂತ ಹೇಳಿದರೆ ಫಾರ್ the following positions ಅಂತ ಹೇಳಿದ್ದಾರೆ. ಯಾವ್ಯಾವ ಅಂತಂದ್ರೆ vice principal and coordinator, maths, EVS, art, craft, English, math lab assistant ಅಂತ ಹೇಳಿದ್ದಾರೆ. ಅಪ್ಲೈ ಮಾಡ್ರಿ ಅಂತ ಹೇಳಿದ್ದಾರೆ. ಇಲ್ಲೊಂದು ಸ್ಕ್ಯಾನರ್ ಇದೆ ನೋಡ್ರಿ, ಈ ಸ್ಕ್ಯಾನರ್ ಮಾಡಿ ನೀವು ಅಪ್ಲೈ ಮಾಡ್ಬೋದ್ರಿ. ಹೆಚ್ಚಿನ ಮಾಹಿತಿಗೆ ಅದರ ಜೊತೆಗೆ ಒಂದು ಕಾಂಟ್ಯಾಕ್ಟ್ ನಂಬರ್ ಕೂಡ ಇದೆ ನೋಡಿ, 9535692157, ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಒಳ ಮೀಸಲು ನಿಗದಿ ಆಗಸ್ಟ್ 4ಕ್ಕೆ ಅಂತ ಹೇಳಿದ್ದಾರೆ ನೋಡಿ. ಸೊ ನಾ ಡೇಟ್ ಹೇಳ್ತೀನಿ ಅಂತ ಹೇಳಿದೆ ನಿಮಗೆ, ಆಗಸ್ಟ್ 4ಕ್ಕೆ ನಿಗದಿಯಾಗಿದೆ. ಇದು ಉದಯವಾಣಿಯಲ್ಲಿ ಬಂದಂತ ಒಂದು ಪೇಪರ್ ನ್ಯೂಸು. ಆಗಸ್ಟ್ 4ಕ್ಕೆ ಒಳ ಮೀಸಲಾತಿ ನಿಗದಿಯಾಗಿದೆ. ಸೊ ನೋಡಿ, ಮುಂಗಾರು ಅಧಿವೇಶನದ ಒಂದು ವಾರ ಬಾಕಿ ಇರುವಾಗಲೇ ಬಹು ನಿರೀಕ್ಷಿತ ಒಳ ಮೀಸಲಾತಿ ಸಮೀಕ್ಷೆ ವರದಿ ಸರ್ಕಾರಕ್ಕೆ ಸಲ್ಲಿಸಲಾಗಲಿದ್ದು, ಮುಂದಿನ ಸಚಿವ ಸಂಪುಟ ವರದಿ ಮಂಡನೆ ಆಗುವ ಸಾಧ್ಯತೆ ಇದೆ. ಅಂದ್ರೆ ಆಗಸ್ಟ್ 4 ಈ ಆಯ್ತು, ಈಗ ಜಸ್ಟ್ ಇನ್ನೊಂದು 3-4 ದಿನದಲ್ಲಿ ಒಳ ಮೀಸಲು ವರದಿ ಸಲ್ಲಿಕೆ ಆಗತ್ತೆ ಅಂತ ಹೇಳಿದ್ದಾರೆ. 7ಕ್ಕೆ ಸಚಿವ ಸಂಪುಟ ಸಭೆ ಆಗಸ್ಟ್ 11ಕ್ಕೆ ಅಂತ ಕೊಟ್ಟಿದ್ದಾರೆ. ಸೊ ಒಟ್ಟಿನಲ್ಲಿ ಆಗಸ್ಟ್ ತಿಂಗಳಲ್ಲಿ ಆಗತ್ತೆ. ಸೊ ನೆಕ್ಸ್ಟ್ ನೇಮಕಾತಿ ಶುರು ಆಗ್ತಾವ ಅಂತ ಹೇಳ್ತಾ ಇದ್ದಾರೆ.
And next, we are hiring Hero bike company ಇದು. ಇಲ್ಲಿ ಇವರು ಸೇಲ್ಸು, ಸ್ಪೇರ್ಸ್ ಮ್ಯಾನೇಜರು ಏನೇನು ಕರೆದಿದ್ದಾರೆ. ಒಂದು ಕಾಂಟ್ಯಾಕ್ಟ್ ನಂಬರ್ ಇದೆ, ಅದು ಕಾಂಟ್ಯಾಕ್ಟ್ ಮಾಡಿ ಹೆಚ್ಚಿನ ಮಾಹಿತಿ ಪಡ್ಕೊ. ಶಕ್ತಿ ಮೋಟಾರ್ಸ್ ಅಂತೆ, 7996210666 ಈ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಇಂಗ್ಲೀಷ್ ಟೀಚರ್ಸ್ ಅಂತೆ ನೋಡ್ಕೊಳ್ಳಿ. ಒಂದು ನಂಬರ್ ಕೂಡ ಇದೆ, ಇದು ನಂಬರ್ ಕಾಂಟ್ಯಾಕ್ಟ್ ಮಾಡಿ. Science teacher is required for high school ಅಂತ ಹೇಳಿದ್ರೆ ಲಗ್ಗೆರೆ, ಇಮಿಡಿಯೇಟ್ ಅಪಾಯಿಂಟ್ಮೆಂಟ್ ಐತೆ. ಒಂದು ನಂಬರ್ ಇದೆ ನೋಡಿ, 7795377608, ಈ ನಂಬರ್ಗೆ ಸಂಪರ್ಕ ಮಾಡೋದು. ವಾಂಟೆಡ್ ಮೇಂಟೆನೆನ್ಸ್ ಮ್ಯಾನೇಜರ್ ಅಂತ ಎರಡು ಪೋಸ್ಟ್ ಇದಾವೆ, 10 ವರ್ಷ ಎಕ್ಸ್ಪೀರಿಯನ್ಸ್ ಐತೆ. ಒಂದು ಎರಡು ನಂಬರ್ಸ್ ಅದ ನೋಡ್ರಿ, ಕಾಂಟ್ಯಾಕ್ಟ್ ಮಾಡ್ಬೋದು. ಉಡುಪಿ ಕೊಚ್ಚಿನ್ ಶಿಪ್ ಯಾರ್ಡ್ ಅಂತ ಹೇಳಿದರೆ ಇಲ್ಲಿ ಕೂಡ ಮ್ಯಾನೇಜರ್ ಪೋಸ್ಟ್ ಅಂತ ನೋಡಿ, ಯಾರಾದ್ರೂ ಇಂಟ್ರೆಸ್ಟ್ ಇದ್ದರೆ ಟ್ರೈ ಮಾಡಿ. ಆ್ಯಂಡ್ ಇಲ್ಲಿ ಮೈಸೂರು ಇದಕ್ಕೆ ಹೇಳಿದ್ದೀನಿ ಇದನ್ನು. ಒಳ ಮೀಸಲಾತಿ ಸಲ್ಲಿಕೆ ದಿನಾಂಕ ಫಿಕ್ಸ್ ಆಗಸ್ಟ್ 7ರಂದು ಒಳ ಮೀಸಲಾತಿ ವರದಿಯನ್ನು ಸಚಿವ ಮಂಡನೆ ಆಗತ್ತೆ. ಎಲ್ಲ ಹೊಸ ಅಧಿಸೂಚನೆಗಳು ಪ್ರಾರಂಭ ಆಗ್ತವೆ. ಈಗ ನಾನು ಅಧಿಸೂಚನೆ ಬಗ್ಗೆ ಹೇಳಿದ್ದೇನೆ, ಹೌದಾ? ಸೊ ಶೀಘ್ರದಲ್ಲೇ ಆಗತ್ತೆ. ಸೊ ಇಷ್ಟು ಇವತ್ತಿನ ಒಂದು ಮಾಹಿತಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ.